ಇದೇ ರೀತಿ ಹಲ್ಲೆ ಪ್ರಕರಣಗಳು ಸುಪ್ರೀಂ ಕೋರ್ಟ್ ಜಸ್ಟಿಸ್ ಮೇಲೆ ಆದಾಗ ಆವತ್ತಿನ ಪ್ರಧಾನಮಂತ್ರಿಗಳು ಬಂದು ಡೈರೆಕ್ಟ್ ಆಗಿ ಸ್ಪಂದನೆ ಮಾಡಿರಲಿಲ್ಲ. ಆದರೆ ಈ ಘಟನೆ ಆಗ್ತಿದ್ದಂಗೆನೆ ಮೋದಿ ಅವರು ಡೈರೆಕ್ಟ್ ಆಗಿ ಇನ್ವಾಲ್ವ್ ಆಗಿ ಚೀಫ್ ಜಸ್ಟಿಸ್ ಹತ್ರ ಮಾತಾಡಿ ಅವರಿಗೆ ಹೇಳಿ ಅದನ್ನು ಖಂಡಿಸಿ ಆವತ್ತಿನ ದಿವಸವೇ ಕೂಡ ಬಿಜೆಪಿ ಮತ್ತೆ ನರೇಂದ್ರ ಮೋದಿ ಅವರು ಬಹಳ ದೊಡ್ಡ ಕಠಿಣ ಶಬ್ದಗಳಲ್ಲಿ ಇದನ್ನ ಖಂಡಿಸಿದೀವಿ. ನಾವು ಯಾವತ್ತೂ ಈ ಘಟನೆಗೆ ವಿರೋಧವಾಗಿ ಇರ್ತಕ್ಕಂಥದ್ದು. ಒಂದು ಸುಪ್ರೀಂ ಕೋರ್ಟ್ ಆಗಲಿ ಅಥವಾ ಯಾವುದೇ ನ್ಯಾಯಸ್ಥಾನಕ್ಕೆ ಆಗಲಿ ಅದು ಭಾರತದ ಅತಿ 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 ಗೌರವಾನ್ವಿತ ಸ್ಥಾನ, ಅದಕ್ಕೆ ನಮ್ಮೆಲ್ಲರ ಗೌರವ ಇದ್ದೇ ಇದೆ. ಅದೇ ರೀತಿ ಯಾವುದೇ ವಿಚಾರಕ್ಕೂ ಕೂಡ ಈ ರೀತಿಯ ಹಿಂಸಾ ಪ್ರವೃತ್ತಿಗಳನ್ನ ಬಿಜೆಪಿ ಯಾವತ್ತೂ ಒಪ್ಪೋದಿಲ್ಲ, ಅದನ್ನು ದೊಡ್ಡ ಮಾತುಗಳಲ್ಲಿ ಖಂಡಿಸುತ್ತೆ.
ಸರ್, ಈಗ ತಾವು ರಾಜ್ಯ ಬಿಜೆಪಿ ವಕ್ತಾರ.
ಎರಡೂವರೆ ವರ್ಷ ತುಂಬೇ ಇಲ್ಲ ಇನ್ನೂ ಸಿದ್ದರಾಮಯ್ಯ ಸರ್ಕಾರಕ್ಕೆ. ಜನ ಎಲ್ಲ ಇವತ್ತು ಹಿಡಿ ಶಾಪ ಆಗ್ತಾ ಇದ್ದಾರೆ. ಅರ್ಧಕ್ಕರ್ಧ ಜನ ಸಚಿವರು ಇಷ್ಟೊತ್ತಿಗಾಗಲೇ ಜೈಲ್ಗೆ ಹೋಗ್ಬೇಕಾಗಿತ್ತು, ಬೇಲ್ ಮೇಲೆ ಆಚೆ ಇದ್ದಾರೆ ಅಂತ ಹೇಳಿದ್ರೆ ಇದು ಬಿಜೆಪಿಯ ನಿರಂತರ ಹೋರಾಟದ ಫಲವೇ. ಮೂಡಾ ಪ್ರಕರಣದಲ್ಲಿ ಕಡೆಗೆ ಕೋರ್ಟ್ ಸ್ವಲ್ಪ ರಿಲೀಫ್ ಕೊಟ್ಟಿರೋದಕ್ಕೆ ಸಿದ್ದರಾಮಯ್ಯನವರು ಉಳ್ಕೊಂಡ್ರು ಬಿಟ್ರೆ ಇಷ್ಟೊತ್ತಿಗಾಗಲೇ ಕಂಬಿ ಎಣಿಸ್ಬೇಕಾಗಿತ್ತು. ಆ ಹೋರಾಟವನ್ನು ಮಾಡಿದ್ದು ಕೂಡ ಸದನದ ಒಳಗೆ ಮತ್ತೆ ಹೊರಗಡೆ ಬಿಜೆಪಿಯೇ. ಬಿಜೆಪಿಯ ಸಂಘಟಿತ ಪ್ರಯತ್ನಕ್ಕೆ, ಸಂಘಟಿತ ಹೋರಾಟಕ್ಕೆನೆ ಅದು ಬೆಂಗಳೂರಿಂದ ಮೈಸೂರು ಚಲೋ ಇರ್ಬೋದು ಅಥವಾ ಸದನ ಒಳಗಡೆ ಹೋರಾಟ ಇರ್ಬೋದು. ಮೂಡಾ ಪ್ರಕರಣದಲ್ಲಿ ಗಾಬರಿ ಬಿದ್ದು ಎಲ್ಲ ಹಲ್ಚಲ್ಲಾಗೋಗಿತ್ತು. ಸಿದ್ದರಾಮಯ್ಯ ಒಳಗಡೆ ಹೋಗೇ ಹೋಗ್ತಿರ್ತಕ್ಕಂಥದ್ದು ಫಿಕ್ಸ್ ಆಗೋಗಿತ್ತು. ಸ್ವಲ್ಪ ರಿಲೀಫ್ ಸಿಕ್ಕಿದೆ. ಇವತ್ತು ಮೂಡ ಪ್ರಕರಣ ಅಂತಿಮ ಘಟ್ಟಕ್ಕೆ ಬಂದಿದೆ ಅಂತ ಹೇಳಿದ್ರೆ ಬಿಜೆಪಿಯ ಹೋರಾಟ. ಅದಾದ್ಮೇಲೆ ಇದು ವಾಲ್ಮೀಕಿ ಸಮುದಾಯ, ವಾಲ್ಮೀಕಿ ಹಗರಣ. ವಾಲ್ಮೀಕಿ ಹಗರಣದಲ್ಲಿ ನಾಗೇಂದ್ರ ರಾಜೀನಾಮೆ ಕೊಡೋದಕ್ಕೆ ಯಾರು ಕಾರಣ? ಕೇವಲ ಬಿಜೆಪಿಯ ಹೋರಾಟವೇ. ನೂರ ಎಂಬತ್ತೇಳು ಕೋಟಿ ಎಲ್ಲ ಹಗರಣ ಆಗಿರೋದು ಕೇವಲ ಎಂಬತ್ತೇಳು ಕೋಟಿ ಅಂತ ಹೇಳಿ ಮಾನ ಮರ್ಯಾದೆ ಬಿಟ್ಟು ಒಬ್ಬ ಚೀಫ್ ಮಿನಿಸ್ಟರ್ ಸದನದಲ್ಲೇ ಅಫಿಷಿಯಲ್ ಆಗಿ ಹೇಳ್ತಾರೆ ಅಂತ ಹೇಳಿದ್ರೆ ಯಾರ ಹೋರಾಟದ ಫಲ ಅದು? ಬಿಜೆಪಿಯ ಹೋರಾಟದ ಫಲ. ಇವತ್ತು ಧರ್ಮಸ್ಥಳದ ವಿಚಾರ ಇರ್ಬೋದು ಅಥವಾ ಉತ್ತರ ಕರ್ನಾಟಕದ ಪ್ರವಾಹದ ವಿಚಾರ ಇರ್ಬೋದು, ರೈತರ ಏನು ಬೆಂಬಲ ಬೆಲೆ ಸಿಗದೆ ಇರ್ಬೋದು, ಬಿಜೆಪಿ ಸದನದ ಒಳಗೆ ಮತ್ತೆ ಹೊರಗೆ ನಿರಂತರವಾಗಿ ಸಂಘಟಿತವಾಗಿ ಹೋರಾಟ ಮಾಡ್ತಾ ಇದೆ. ಆ ಹೋರಾಟದ ಬಗ್ಗೆ ಜನಕ್ಕೂ ಕೂಡ ತೃಪ್ತಿ ಇದೆ. ಹಾಗಾಗಿ ನಿಮ್ಮ ಸಲಹೆಯನ್ನು ತಗೊಂಡು ಇನ್ನಷ್ಟು ಉತ್ತರ ಉಗ್ರವಾಗಿ ನಾವು ಹೋರಾಟ ಮಾಡೋದಕ್ಕೆ ನಾವು ಖಂಡಿತ ಸಿದ್ಧರಿದ್ದೇವೆ.
ಭಾರತೀಯ ಜನತಾ ಪಕ್ಷದಲ್ಲಿ ಫೈರ್ ಬ್ರಾಂಡ್.
ಒಂದು ಯತ್ನಾಳ್ ಅವರ ವಿಚಾರ ಇರ್ಬೋದು, ಈಶ್ವರಪ್ಪನವರ ವಿಚಾರ ಇರ್ಬೋದು. ಯತ್ನಾಳ್ ಅವ್ರಿಗೆ ಎಷ್ಟು ಪಕ್ಷ ಲಾಂಗ್ ರೋಪ್ ಕೊಡ್ತು, ಎಷ್ಟು ಅವಕಾಶಗಳು ಕೊಡ್ತು, ಎಷ್ಟು ಸಮಯ ಕೊಡ್ತು ಅನ್ನೋದು ನೀವೇ ನೋಡಿದಿರಿ. ಯತ್ನಾಳ್ ಅವರು ಯಾವತ್ತಾದ್ರೂ ಕಡೆಗಾದ್ರೂ ಅವರ ಭಾಷೆಯನ್ನ ಇದನ್ನ ಅವ್ರು ಕಂಟ್ರೋಲ್ ಮಾಡ್ಕೊಂಡಿದ್ರೆ ಪಕ್ಷ ನೋಡಿ, ಒಂದು ವಿಚಾರ ಹೇಳ್ತೇನೆ, ಭಾರತೀಯ ಜನತಾ ಪಕ್ಷಕ್ಕೆ ಪ್ರತಿ ಕಾರ್ಯಕರ್ತ ಬಹಳ ಇಂಪಾರ್ಟೆಂಟ್. ಒಬ್ಬ ಕಾರ್ಯಕರ್ತನ ನೀನು ಇಲ್ಲಿಂದ ಆಚೆ ಕಡೆ ಹೋಗು ಅನ್ಬೇಕಾದ್ರೆ ಆ ಪಕ್ಷಕ್ಕೆ ಎಷ್ಟು ನೋವಾಗಿದೆ ಅನ್ನೋದು ಪಕ್ಷದೊಳಗಡೆ ಇರ್ತಕ್ಕಂಥ ಕಾರ್ಯಕರ್ತರಿಗೆ ಗೊತ್ತು. ಯತ್ನಾಳ್ ಅವ್ರ ವಿಚಾರದಲ್ಲಿ ಬಹಳ ಸಮಯ ಕೊಡ್ತು, ಬಹಳ ಸಮಯ ಯಾವ ಮಟ್ಟದ ಸಮಯ ಅಂತ ಹೇಳಿದ್ರೆ ನೀವೇ ಕೇಳಕ್ ಶುರು ಮಾಡ್ಬಿಟ್ರಿ, ಏನ್ರಿ ತಾಕತ್ತಿಲ್ವೇನ್ರಿ ಪಕ್ಷಕ್ಕೆ ಅಂತ ಹೇಳಿ. ನಾವು ಯಾವ ಕಾರ್ಯಕರ್ತರು ಅಷ್ಟು ಬೇಗ ಇದು ಮಾಡ್ಲಿಕ್ಕೆ ಇಷ್ಟಪಡೋದೇ ಇಲ್ಲ. ಹಾಗಾಗಿ ಅವ್ರಿಗೆ ಸಮಯ ಕೊಟ್ಟು ಕೊಟ್ಟು ತಿದ್ಕೋತಾರೆ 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 ತಿದ್ ನಿಮ್ಮ ಅಂತಃಸಾಕ್ಷಿನ ಕಿಟ್ಕೊಂಡು ಹೇಳಿ, ಅವ್ರು ಮಾತಾಡ್ತಿರೋ ಸರಿ ಅನ್ನಿಸ್ತಾ ನಿಮ್ಗೆ? ಆ ಮಾತಾಡ್ತಿರೋ ಭಾಷೆ ಸರಿ ಅನ್ನಿಸ್ತಾ? ಆ ಲ್ಯಾಂಗ್ವೇಜ್ ಸರಿ ಅನ್ನಿಸ್ತಾ? ಒಂದು ಪೊಲಿಟಿಕಲ್ ಪಾರ್ಟಿ ರೀ, ಸಮಯ ಕೊಡ್ತು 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 ಯತ್ನಾಳ್ ಅಂತ ಒಬ್ಬ ನಾಯಕರು ಬೇಕು, ಕಟ್ಟಿದ್ದಾರೆ ಬೆಳೆಸಿದ್ದಾರೆ ಅಂತೇಳಿ ತುಂಬಾ ಸಮಯ ಕೊಡ್ತು. ಯಾವತ್ತೂ ಒಂದು ಹಂತ ಬಿಟ್ಟು ಮಿತಿ ಮೀರಿ ಹೋದಾಗ ಶಿಶುಪಾಲನ ಕ್ಷಮಿಸ್ಬೇಕು ಅಂತ ಕೃಷ್ಣಂಗೆ ಅನಿಸ್ತಾ ಇದ್ದಾಗ ಇನ್ನು ಭಾರತೀಯ ಪೊಲಿಟಿ ಭಾರತೀಯ ಜನತಾ ಪಾರ್ಟಿ ಒಂದು ಪೊಲಿಟಿಕಲ್ ಪಾರ್ಟಿಯಾಗಿ ಅದು ಸಂದೇಶ ತಗೊಳ್ಳೇಬೇಕಾಗಿತ್ತು. ಅದಾದ ಮೇಲೆ ಈಶ್ವರಪ್ಪನವ್ರದ್ದು ಅಷ್ಟೇ, ಕಂಟೆಸ್ಟ್ ಮಾಡಬೇಡಿ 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 ಅಂತ ಎಲ್ಲ ಹೇಳಿ ಅಮಿತ್ ಶಾ ಅವರೇ ಬಂದು ಮಾತಾಡಿದ್ರು. ಇವರೇ ಇನ್ನೇನ್ ಮಾಡಕ್ ಸಾಧ್ಯ? ಯಾವತ್ತೂ ಅಷ್ಟೇ ನೋಡಿ, ಪಕ್ಷಕ್ಕೆ ವ್ಯಕ್ತಿ ಮುಖ್ಯ ಅಲ್ಲ, ಪಕ್ಷಕ್ಕೆ ತತ್ವ, ಸಿದ್ಧಾಂತ, ಕಾರ್ಯಕರ್ತ ಮತ್ತೆ ಶಿಸ್ತು ಬಹಳ ಮುಖ್ಯ. ಅದಕ್ಕೋಸ್ಕರ ಕೊಡ್ತಕ್ಕಂಥ ಸಮಯವನ್ನ, ಅವಕಾಶವನ್ನ ಪಕ್ಷ ಕೊಟ್ಟೆ ಕೊಡುತ್ತೆ. ಅದು ಮಿತಿ ಮೀರಿ ಹೋದಾಗ ಪಕ್ಷಕ್ಕಿಂತ ಯಾರೂ ದೊಡ್ಡವರಲ್ಲ, ದೇಶಕ್ಕಿಂತ ಪಕ್ಷವೂ ದೊಡ್ಡದಲ್ಲ. ದೇಶಕ್ಕೆ ಸಂಕಟ ಬಂದಾಗ ನಾವು ಪಕ್ಷನ ವಿಸರ್ಜನೆ ಮಾಡಿ ನಾವು ಜನತಾ ಪಕ್ಷಗಳಿಗೆ ವಿಲೀನ ಆಗಿದ್ವಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ. ನಮಗೆ ಪಕ್ಷನೂ ಮುಖ್ಯ ಅಲ್ಲ ದೇಶದ ಮುಂದೆ, ಆದ್ರೆ ಪಕ್ಷದ ಮುಂದೆ ಯಾವ ವ್ಯಕ್ತಿನೂ ಮುಖ್ಯ ಅಲ್ಲ. ಇದು ನಮ್ಮ ನಿಲುವು.
ಸರ್, ಭಾಷೆ ಬಗ್ಗೆ
ಜನಸಾಮಾನ್ಯರು ಇರ್ತಾ ಇದ್ದಾರೆ. ಇವೆಲ್ಲವೂ ಸತ್ಯ ಇರ್ತಕ್ಕಂಥ, ಸತ್ವ ಇರ್ತಕ್ಕಂಥ ವಿಚಾರಗಳು. ಆ ಈರುಳ್ಳಿ ಬೆಳೆಗಾರರ ಇವತ್ತು ಬಹಳ ನರಕ ಆಗಿರ್ತಕ್ಕಂಥದ್ದು, ಉತ್ತರ ಕರ್ನಾಟಕದವರ ಬಹಳ ನರಕ ಆಗಿರ್ತಕ್ಕಂಥದ್ದು, ಎಲ್ಲ ಹಸಿರು ಬೆಳೆಗಾರರ, ಹಸಿರು ಆಗ್ಲಿ ಉದ್ದಾಗ್ಲಿ ಅಥವಾ ತೊಗರಿ ಆಗ್ಲಿ ಬೆಳೆಗಾರರ ಜೀವನ ಇವತ್ತು ನರಕ ಆಗಿರ್ತಕ್ಕಂಥದ್ದು, ಬೆಂಗಳೂರು ಇವತ್ತು ನರಕ ಆಗಿರ್ತಕ್ಕಂಥದ್ದು, chikkaballapura ಜನ ಹಾಸ್ಯಾಸ್ಪದ ಆಗಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ನಿಮ್ಮ ಮುಂದೆ ಇರ್ತಕ್ಕಂಥ ಕಟು ಸತ್ಯಗಳು. ನಾನು ಯಾವುದೋ ಒಬ್ಬ ಆಪೋಸಿಷನ್ ವ್ಯಕ್ತಿ ಮಾತಾಡಿದೆ ಅಂತ ಹೇಳಿ ಅದನ್ನ ದಯವಿಟ್ಟು ಕನ್ಸಿಡರ್ ಮಾಡಿದೆ. ನೀವೇ ಯೋಚನೆ ಮಾಡಿ ನೋಡಿ. ನೀವೇ ನಾಲ್ಕು ಜನ ಬೇ ಬೆಂಗಳೂರಿಗೆ ಮೈಸೂರಿಗೆ ಹೋಗಿ ಬರ್ತಕ್ಕಂಥ ನಿಮ್ chikkaballapuraದವ್ರಿಗೆ ನಿಮ್ ಊರ ಹೆಸರು ಹೇಳಿದಾಗ ಯಾರ ಹೆಸರು ಇಟ್ಕೊಂಡು ಅದನ್ನ ನಗೆಪಾಟಲು ಮಾಡ್ತಕ್ಕಂಥ ನೀವೇ ಕೇಳಿ. ಇವತ್ತು ಏನೋ ಯಾವ್ದೋ ಒಂದು ಹಣೆ ಬರೋನೇನೋ ಗೆದ್ದು ಹೋಗ್ಬಿಟ್ಟಿದ್ದಾರೆ. ಇವತ್ತು ಅವರಿಗೆ ಬುದ್ಧಿ ಕಲಿಸ್ತಕ್ಕಂಥ ಕೆಲಸವನ್ನು ಕೂಡ ಪತ್ರಕರ್ತರಿಂದ, ಜನರಿಂದ ಆಗ್ಬೇಕು. ಇಲ್ಲ ಅಂತ ಹೇಳಿದ್ರೆ ಇನ್ ಎರಡು ವರ್ಷದಲ್ಲಿ ಏನೇನು ಅನಾಹುತಗಳಾಗ್ಬಿಡುತ್ತೋ. ಧನ್ಯವಾದ ಸ್ನೇಹಿತರೆ.
ಸರ್, ಈಗ ಒಂದು ಪ್ರಶ್ನೆ ಇದೆ.
ಸ್ವಲ್ಪ ರೆವಿನ್ಯೂ ಹೇಳಿ, ರೆವಿನ್ಯೂ ವಿಷಯ.